ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸಂಚರಿಸುವಂಥ ವಾಹನ ಸವಾರರೇ ಎಚ್ಚರ ಎಚ್ಚರ. Uttara Kannada ಜಿಲ್ಲೆಯಲ್ಲಿ ಸಾಕಷ್ಟು ಪ್ರಮಾಣದ ಮಳೆ ಆಗ್ತಿರೋದ್ರಿಂದ ರಾಷ್ಟ್ರೀಯ ಹೆದ್ದಾರಿ 66ರಲ್ಲಿ ಅಲ್ಲಲ್ಲಿ ಕುಸಿತ ಕೂಡ ಉಂಟಾಗಿರುವಂಥದ್ದು. ಹೀಗಾಗಿ ಹೆದ್ದಾರಿಯಲ್ಲಿ ಸಂಚಾರ ಅಡೆತಡೆ ಉಂಟಾಗಿದೆ. ನಾನೀಗ ಕಾರವಾರದ ರಾಷ್ಟ್ರೀಯ ಹೆದ್ದಾರಿ 66ರ ಸಂಕ್ರುಬಾಗ್ ಬಳಿ ಇದ್ದೇನೆ, ನೋಡ್ತಾ ಇರ್ಬೋದು. ಇದು ನಿರಂತರವಾಗಿ ಸುರಿತಾ ಇರುವ ಮಳೆಯ ಪರಿಣಾಮವಾಗಿ ಗುಡ್ಡದ ಮೇಲ್ಭಾಗದಿಂದ ಕೆಳಗಡೆ ಕುಸಿತ ಕೂಡ ಉಂಟಾಗಿರುವಂಥದ್ದು. ರಾಷ್ಟ್ರೀಯ ಹೆದ್ದಾರಿ 66 ಅಂದರೆ ಕಾರವಾರದಿಂದ ಅಂಕೋಲವನ್ನು ಸಂಪರ್ಕಿಸುವಂಥ ಹೆದ್ದಾರಿಯಲ್ಲಿ ಸಾಕಷ್ಟು ಪ್ರಮಾಣದ ಕಲ್ಲು ಮಣ್ಣುಗಳು ಜಾರಿ ಬಿದ್ದಿದೆ. ಕಳೆದ ವರ್ಷ ಜುಲೈ 16ರಂದು ಕೂಡ ಅಂಕೋಲ ತಾಲೂಕಿನ ಶಿರೂರಿನಲ್ಲಿ ಸಂಭವಿಸಿದಂಥ ಗುಡ್ಡ ಕುಸಿತದಲ್ಲಿ ಸಾಕಷ್ಟು ಪ್ರಮಾಣದ ಹಾನಿಯಾಗಿತ್ತು, ಹಲವರ ಜೀವ ಕೂಡ ಹೋಗಿತ್ತು. ಇದರ ಬೆನ್ನಲ್ಲೇ ಮತ್ತೆ ಈಗ ಮಳೆ ಆರಂಭವಾಗಿರುವುದರಿಂದ ರಾಷ್ಟ್ರೀಯ ಹೆದ್ದಾರಿ 66ರಲ್ಲಿ ಸಂಚರಿಸುವ ವಾಹನ ಸವಾರರು ಎಚ್ಚರ ವಹಿಸಬೇಕಾದ ಅಗತ್ಯತೆ ಕೂಡ ಇರುವಂಥದ್ದು. ಯಾಕಂತ ಹೇಳಿದ್ರೆ ಯಾವ ಸಂದರ್ಭದಲ್ಲಿ ಎಲ್ಲಿ ಯಾವಾಗ ಎಷ್ಟು ಹೊತ್ತಿಗೆ ಏನಾಗುತ್ತೆ ಅಂತ ಗೊತ್ತಾಗೋದಿಲ್ಲ. ಹೀಗಾಗಿ ಸಂಚರಿಸುವ ವಾಹನ ಸವಾರರು ಜಾಗೃತಿಯಿಂದ ಓಡಾಡಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದು ಬಿಣಗ ಮತ್ತು ಸಂಕ್ರುಬಾಗ ಮಧ್ಯದ ನಡುವೆ ಇರುವಂತಹ ಗುಡ್ಡದಿಂದ ಕುಸಿತ ಆಗಿರುವ ದೃಶ್ಯ ನೋಡ್ತಾ ಇರ್ಬೋದು. ಇನ್ನೊಂದೆಡೆ ಗುಡ್ಡದ ಮೇಲ್ಭಾಗದಿಂದ ಗುಡ್ಡದ ನಡುವೆ ಜರಿ ಕೂಡ, ನೀರಿನ ಜರಿ ಕೂಡ ಹರಿತಾ ಇದೆ ಸಾಕಷ್ಟು ಪ್ರಮಾಣದಲ್ಲಿ. ಹೀಗಾಗಿ ಈ ಗುಡ್ಡ ಮತ್ತೆ ಕುಸಿಯುವ ಅಪಾಯ ಕೂಡ ಎದುರಾಗಿರುವಂಥದ್ದು. ಮುಂಜಾಗ್ರತಾ ಕ್ರಮವಾಗಿ ಜಿಲ್ಲಾಡಳಿತ ಕೂಡ ರಾಷ್ಟ್ರೀಯ ಹೆದ್ದಾರಿ 66ರಲ್ಲಿ ಸಂಚರಿಸುವ ವಾಹನ ಸವಾರರಿಗೆ ಎಚ್ಚರಿಕೆಯನ್ನು ನೀಡಿದೆ. ಯಾಕಂತ ಹೇಳಿದ್ರೆ ರಾತ್ರಿ ವೇಳೆ ಒಂದು ವೇಳೆ ಇದೇ ರೀತಿಯಾಗಿ ಗುಡ್ಡ ಕುಸಿದಿದ್ದೇ ಆದಲ್ಲಿ ಸಾಕಷ್ಟು ಪ್ರಮಾಣದ ತೊಂದರೆಗಳು ಉಂಟಾಗಿರುವ ಸಾಧ್ಯತೆ ಕೂಡ ಇದೆ. ಹೀಗಾಗಿ ವಾಹನ ಸವಾರರು ಜಾಗ್ರತೆಯನ್ನು ವಹಿಸಬೇಕಾಗಿದೆ. ನೋಡ್ತಾ ಇರ್ಬೋದು, ಇದು ರಾಷ್ಟ್ರೀಯ ಹೆದ್ದಾರಿ ನಡುವೆ ಅಂದರೆ ಈಗ ಡಿವೈಡರ್ಗಳ ನಡುವೆ ಚತುಷ್ಪಥ ಹೆದ್ದಾರಿಯ ಮಧ್ಯೆ ಆಗಿರುವಂಥ ಘಟನೆ. ಅದರಷ್ಟೇ ವಶಾತ್ ಈ ಘಟನೆಯಿಂದ ಯಾರಿಗೂ ಏನು ಅಪಾಯವಾಗಿಲ್ಲ. ಹೀಗಾಗಿ ಇನ್ನು ಮುಂದೆ ಸಂಚರಿಸುವ ವಾಹನ ಸವಾರರು ಜಾಗೃತರಾಗಿರ್ಬೇಕಾದ. ಯಾಕಂತೇಳಿದ್ರೆ ಕಳೆದ ಹಲವು ವರ್ಷಗಳಿಂದ ಚತುಷ್ಪಥ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ನಡೀತಾ ಇದೆ. ಹೀಗಾಗಿ ಈ ಕಾಮಗಾರಿ ಇನ್ನೂ ಮುಗಿಲ್ಲ. ಅಪೂರ್ಣ ಕಾಮಗಾರಿಯಿಂದ ಜನ ಕೂಡ ರೋಸಿ ಹೋಗಿದ್ದಾರೆ. ಯಾಕಂತ ಹೇಳಿದ್ರೆ ಮಳೆಗಾಲ ಸಂದರ್ಭದಲ್ಲಿ ಇಲ್ಲಿ ಗುಡ್ಡದಿಂದ ಅಂದರೆ ಹೆದ್ದಾರಿ ಮಾಡುವ ಸಂದರ್ಭದಲ್ಲಿ ಗುಡ್ಡವನ್ನು ಕಡಿದು ರಸ್ತೆಯನ್ನು ಮಾಡಲಾಗಿದೆ. ಹೀಗಾಗಿ ಮತ್ತೆ ಮಳೆಗಾಲ ಸಂದರ್ಭದಲ್ಲಿ ಗುಡ್ಡದ ಮೇಲ್ಭಾಗದಿಂದ ಕಲ್ಲು ಮಣ್ಣುಗಳು ಜಾರಿ ಬರುವ ಸಾಧ್ಯತೆ ಕೂಡ ಇದೆ. ಹೀಗಾಗಿ ವಾಹನ ಸವಾರರು ತುಂಬ ಎಚ್ಚರಿಕೆಯನ್ನು ವಹಿಸಿ ತಮ್ಮ ತಮ್ಮ ವಾಹನಗಳ ಸಂಚಾರವನ್ನು ವಾಹನ ಸವಾರ ಮಾಡಬೇಕು ಮತ್ತು ಜಿಲ್ಲಾಡಳಿತ ನೀಡುವ ಸೂಚನೆಯನ್ನು ಪಾಲಿಸಬೇಕಾದ ಅಗತ್ಯತೆ ಕೂಡ ಇದೆ. ಕ್ಯಾಮರಾ ಪರ್ಸನ್ ಕಿಶನ್ ಗುರು ಜೊತೆ ನಾನು ಶೇಷಗಿರಿ ಮುಂಡಳ್ಳಿ, republic kannada, ಕಾರವಾರ. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸಂಚರಿಸುವಂಥ ವಾಹನ ಸವಾರರೇ ಎಚ್ಚರ ಎಚ್ಚರ. Uttara Kannada ಜಿಲ್ಲೆಯಲ್ಲಿ ಸಾಕಷ್ಟು ಪ್ರಮಾಣದ ಮಳೆ ಆಗ್ತಿರೋದ್ರಿಂದ ರಾಷ್ಟ್ರೀಯ ಹೆದ್ದಾರಿ 66ರಲ್ಲಿ ಅಲ್ಲಲ್ಲಿ ಕುಸಿತ ಕೂಡ ಉಂಟಾಗಿರುವಂಥದ್ದು. ಹೀಗಾಗಿ ಹೆದ್ದಾರಿಯಲ್ಲಿ ಸಂಚಾರ ಅಡೆತಡೆ ಉಂಟಾಗಿದೆ.
ನಾನೀಗ ಕಾರವಾರದ ರಾಷ್ಟ್ರೀಯ ಹೆದ್ದಾರಿ 66ರ ಸಂಕ್ರುಬಾಗ್ ಬಳಿ ಇದ್ದೇನೆ. ನೋಡ್ತಾ ಇರ್ಬೋದು, ಇದು ನಿರಂತರವಾಗಿ ಸುರಿತಾ ಇರುವ ಮಳೆಯ ಪರಿಣಾಮವಾಗಿ ಗುಡ್ಡದ ಮೇಲ್ಭಾಗದಿಂದ ಕೆಳಗಡೆ ಕುಸಿತ ಕೂಡ ಉಂಟಾಗಿರುವಂಥದ್ದು. ರಾಷ್ಟ್ರೀಯ ಹೆದ್ದಾರಿ 66 ಅಂದರೆ ಕಾರವಾರದಿಂದ ಅಂಕೋಲವನ್ನು ಸಂಪರ್ಕಿಸುವಂಥ ಹೆದ್ದಾರಿಯಲ್ಲಿ ಸಾಕಷ್ಟು ಪ್ರಮಾಣದ ಕಲ್ಲು ಮಣ್ಣುಗಳು ಜಾರಿ ಬಿದ್ದಿದೆ. ಕಳೆದ ವರ್ಷ ಜುಲೈ 16ರಂದು ಕೂಡ ಅಂಕೋಲ ತಾಲೂಕಿನ ಶಿರೂರಿನಲ್ಲಿ ಸಂಭವಿಸಿದಂಥ ಗುಡ್ಡ ಕುಸಿತದಲ್ಲಿ ಸಾಕಷ್ಟು ಪ್ರಮಾಣದ ಹಾನಿಯಾಗಿತ್ತು, ಹಲವರ ಜೀವ ಕೂಡ ಹೋಗಿತ್ತು. ಇದರ ಬೆನ್ನಲ್ಲೇ ಮತ್ತೆ ಈಗ ಮಳೆ ಆರಂಭವಾಗಿರುವುದರಿಂದ ರಾಷ್ಟ್ರೀಯ ಹೆದ್ದಾರಿ 66ರಲ್ಲಿ ಸಂಚರಿಸುವ ವಾಹನ ಸವಾರರು ಎಚ್ಚರ ವಹಿಸಬೇಕಾದ ಅಗತ್ಯತೆ ಕೂಡ ಇರುವಂಥದ್ದು. ಯಾಕಂತ ಹೇಳಿದ್ರೆ ಯಾವ ಸಂದರ್ಭದಲ್ಲಿ ಎಲ್ಲಿ ಯಾವಾಗ ಎಷ್ಟು ಹೊತ್ತಿಗೆ ಏನಾಗುತ್ತೆ ಅಂತ ಗೊತ್ತಾಗೋದಿಲ್ಲ. ಹೀಗಾಗಿ ಸಂಚರಿಸುವ ವಾಹನ ಸವಾರರು ಜಾಗ್ರತೆಯಿಂದ ಓಡಾಡಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದು ಬಿಣಗ ಮತ್ತು ಸಂಕ್ರುಬಾಗ ಮಧ್ಯದ ನಡುವೆ ಇರುವಂತಹ ಗುಡ್ಡದಿಂದ ಕುಸಿತ ಆಗಿರುವ ದೃಶ್ಯ ನೋಡ್ತಾ ಇರ್ಬೋದು. ಇನ್ನೊಂದೆಡೆ ಗುಡ್ಡದ ಮೇಲ್ಭಾಗದಿಂದ ಗುಡ್ಡದ ನಡುವೆ ಜರಿ ಕೂಡ, ನೀರಿನ ಜರಿ ಕೂಡ ಹರಿತಾ ಇದೆ ಸಾಕಷ್ಟು ಪ್ರಮಾಣದಲ್ಲಿ. ಹೀಗಾಗಿ ಈ ಗುಡ್ಡ ಮತ್ತೆ ಕುಸಿಯುವ ಅಪಾಯ ಕೂಡ ಎದುರಾಗಿರುವಂಥದ್ದು. ಮುಂಜಾಗ್ರತಾ ಕ್ರಮವಾಗಿ ಜಿಲ್ಲಾಡಳಿತ ಕೂಡ ರಾಷ್ಟ್ರೀಯ ಹೆದ್ದಾರಿ 66ರಲ್ಲಿ ಸಂಚರಿಸುವ ವಾಹನ ಸವಾರರಿಗೆ ಎಚ್ಚರಿಕೆಯನ್ನು ನೀಡಿದೆ. ಯಾಕಂತ ಹೇಳಿದ್ರೆ ರಾತ್ರಿ ವೇಳೆ ಒಂದು ವೇಳೆ ಇದೇ ರೀತಿಯಾಗಿ ಗುಡ್ಡ ಕುಸಿದಿದ್ದೇ ಆದಲ್ಲಿ ಸಾಕಷ್ಟು ಪ್ರಮಾಣದ ತೊಂದರೆಗಳು ಉಂಟಾಗಿರುವ ಸಾಧ್ಯತೆ ಕೂಡ ಇದೆ. ಹೀಗಾಗಿ ವಾಹನ ಸವಾರರು ಜಾಗ್ರತೆಯನ್ನು ವಹಿಸಬೇಕಾಗಿದೆ. ನೋಡ್ತಾ ಇರ್ಬೋದು, ಇದು ರಾಷ್ಟ್ರೀಯ ಹೆದ್ದಾರಿ ನಡುವೆ ಅಂದ್ರೆ ಈಗ ಡಿವೈಡರ್ಗಳ ನಡುವೆ ಚತುಷ್ಪಥ ಹೆದ್ದಾರಿಯ ಮಧ್ಯೆ ಆಗಿರುವಂತಹ ಘಟನೆ. ಅದರಷ್ಟೇ ವಶಾತ್ ಈ ಘಟನೆಯಿಂದ ಯಾರಿಗೂ ಏನು ಅಪಾಯವಾಗಿಲ್ಲ. ಹೀಗಾಗಿ ಇನ್ನು ಮುಂದೆ ಸಂಚರಿಸುವ ವಾಹನ ಸವಾರರು ಜಾಗೃತರಾಗಿರ್ಬೇಕಾದ. ಯಾಕಂತ ಹೇಳಿದ್ರೆ ಕಳೆದ ಹಲವು ವರ್ಷಗಳಿಂದ ಚತುಷ್ಪಥ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ನಡೀತಾ ಇದೆ. ಹೀಗಾಗಿ ಈ ಕಾಮಗಾರಿ ಇನ್ನೂ ಮುಗಿಲ್ಲ. ಅಪೂರ್ಣ ಕಾಮಗಾರಿಯಿಂದ ಜನ ಕೂಡ ರೋಸಿ ಹೋಗಿದ್ದಾರೆ. ಯಾಕಂತ ಹೇಳಿದ್ರೆ ಮಳೆಗಾಲ ಸಂದರ್ಭದಲ್ಲಿ ಇಲ್ಲಿ ಗುಡ್ಡದಿಂದ ಅಂದ್ರೆ ಹೆದ್ದಾರಿ ಮಾಡುವ ಸಂದರ್ಭದಲ್ಲಿ ಗುಡ್ಡವನ್ನ ಕಡಿದು ರಸ್ತೆಯನ್ನ ಮಾಡಲಾಗಿದೆ. ಹೀಗಾಗಿ ಮತ್ತೆ ಮಳೆಗಾಲ ಸಂದರ್ಭದಲ್ಲಿ ಗುಡ್ಡದ ಮೇಲ್ಭಾಗದಿಂದ ಕಲ್ಲು ಮಣ್ಣುಗಳು ಜಾರಿ ಬರುವ ಸಾಧ್ಯತೆ ಕೂಡ ಇದೆ. ಹೀಗಾಗಿ ವಾಹನ ಸವಾರರು ತುಂಬಾ ಎಚ್ಚರಿಕೆಯನ್ನ ವಹಿಸಿ ತಮ್ಮ ತಮ್ಮ ವಾಹನಗಳ ಸಂಚಾರವನ್ನ ವಾಹನ ಸವಾರ ಮಾಡಬೇಕು ಮತ್ತು ಜಿಲ್ಲಾಡಳಿತ ನೀಡುವ ಸೂಚನೆಯನ್ನ ಪಾಲಿಸಬೇಕಾದ ಅಗತ್ಯತೆ ಕೂಡ ಇದೆ. ಕ್ಯಾಮರಾ ಪರ್ಸನ್ ಕಿಶನ್ ಗುರು ಜೊತೆ ನಾನು ಶೇಷಗಿರಿ ಮುಂಡಳ್ಳಿ, republic kannada, ಕಾರವಾರ. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸಂಚರಿಸುವಂಥ ವಾಹನ ಸವಾರರೇ ಎಚ್ಚರ ಎಚ್ಚರ. Uttara Kannada ಜಿಲ್ಲೆಯಲ್ಲಿ ಸಾಕಷ್ಟು ಪ್ರಮಾಣದ ಮಳೆ ಆಗ್ತಿರೋದ್ರಿಂದ ರಾಷ್ಟ್ರೀಯ ಹೆದ್ದಾರಿ 66ರಲ್ಲಿ ಅಲ್ಲಲ್ಲಿ ಕುಸಿತ ಕೂಡ ಉಂಟಾಗಿರುವಂಥದ್ದು. ಹೀಗಾಗಿ ಹೆದ್ದಾರಿಯಲ್ಲಿ ಸಂಚಾರ ಅಡೆತಡೆ ಉಂಟಾಗಿದೆ. ನಾನೀಗ ಕಾರವಾರದ ರಾಷ್ಟ್ರೀಯ ಹೆದ್ದಾರಿ 66ರ ಸಂಕ್ರುಬಾಗ್ ಬಳಿ ಇದ್ದೇನೆ. ನೋಡ್ತಾ ಇರ್ಬೋದು, ಇದು ನಿರಂತರವಾಗಿ ಸುರಿತಾ ಇರುವ ಮಳೆಯ ಪರಿಣಾಮವಾಗಿ ಗುಡ್ಡದ ಮೇಲ್ಭಾಗದಿಂದ ಕೆಳಗಡೆ ಕುಸಿತ ಕೂಡ ಉಂಟಾಗಿರುವಂಥದ್ದು. ರಾಷ್ಟ್ರೀಯ ಹೆದ್ದಾರಿ 66 ಅಂದರೆ ಕಾರವಾರದಿಂದ ಅಂಕೋಲವನ್ನು ಸಂಪರ್ಕಿಸುವಂಥ ಹೆದ್ದಾರಿಯಲ್ಲಿ ಸಾಕಷ್ಟು ಪ್ರಮಾಣದ ಕಲ್ಲು ಮಣ್ಣುಗಳು ಜಾರಿ ಬಿದ್ದಿದೆ. ಕಳೆದ ವರ್ಷ ಜುಲೈ 16ರಂದು ಕೂಡ ಅಂಕೋಲ ತಾಲೂಕಿನ ಶಿರೂರಿನಲ್ಲಿ ಸಂಭವಿಸಿದಂಥ ಗುಡ್ಡ ಕುಸಿತದಲ್ಲಿ ಸಾಕಷ್ಟು ಪ್ರಮಾಣದ ಹಾನಿಯಾಗಿತ್ತು, ಹಲವರ ಜೀವ ಕೂಡ ಹೋಗಿತ್ತು. ಇದರ ಬೆನ್ನಲ್ಲೇ ಮತ್ತೆ ಈಗ ಮಳೆ ಆರಂಭವಾಗಿರುವುದರಿಂದ ರಾಷ್ಟ್ರೀಯ ಹೆದ್ದಾರಿ 66ರಲ್ಲಿ ಸಂಚರಿಸುವ ವಾಹನ ಸವಾರರು ಎಚ್ಚರ ವಹಿಸಬೇಕಾದ ಅಗತ್ಯತೆ ಕೂಡ ಇರುವಂಥದ್ದು. ಯಾಕಂತ ಹೇಳಿದ್ರೆ ಯಾವ ಸಂದರ್ಭದಲ್ಲಿ ಎಲ್ಲಿ ಯಾವಾಗ ಎಷ್ಟು ಹೊತ್ತಿಗೆ ಏನಾಗುತ್ತೆ ಅಂತ ಗೊತ್ತಾಗೋದಿಲ್ಲ. ಹೀಗಾಗಿ ಸಂಚರಿಸುವ ವಾಹನ ಸವಾರರು ಜಾಗ್ರತೆಯಿಂದ ಓಡಾಡಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದು ಬಿಣಗ ಮತ್ತು ಸಂಕೃಭಾಗ ಮಧ್ಯದ ನಡುವೆ ಇರುವಂತಹ ಗುಡ್ಡದಿಂದ ಕುಸಿತ ಆಗಿರುವ ದೃಶ್ಯ ನೋಡ್ತಾ ಇರ್ಬೋದು. ಇನ್ನೊಂದೆಡೆ ಗುಡ್ಡದ ಮೇಲ್ಭಾಗದಿಂದ ಗುಡ್ಡದ ನಡುವೆ ಜರಿ ಕೂಡ, ನೀರಿನ ಜರಿ ಕೂಡ ಹರಿತಾ ಇದೆ ಸಾಕಷ್ಟು ಪ್ರಮಾಣದಲ್ಲಿ. ಹೀಗಾಗಿ ಈ ಗುಡ್ಡ ಮತ್ತೆ ಕುಸಿಯುವ ಅಪಾಯ ಕೂಡ ಎದುರಾಗಿರುವಂಥದ್ದು. ಮುಂಜಾಗ್ರತಾ ಕ್ರಮವಾಗಿ ಜಿಲ್ಲಾಡಳಿತ ಕೂಡ ರಾಷ್ಟ್ರೀಯ ಹೆದ್ದಾರಿ 66ರಲ್ಲಿ ಸಂಚರಿಸುವ ವಾಹನ ಸವಾರರಿಗೆ ಎಚ್ಚರಿಕೆಯನ್ನು ನೀಡಿದೆ. ಯಾಕಂತ ಹೇಳಿದ್ರೆ ರಾತ್ರಿ ವೇಳೆ ಒಂದು ವೇಳೆ ಇದೇ ರೀತಿಯಾಗಿ ಗುಡ್ಡ ಕುಸಿದಿದ್ದೇ ಆದಲ್ಲಿ ಸಾಕಷ್ಟು ಪ್ರಮಾಣದ ತೊಂದರೆಗಳು ಉಂಟಾಗಿರುವ ಸಾಧ್ಯತೆ ಕೂಡ ಇದೆ. ಹೀಗಾಗಿ ವಾಹನ ಸವಾರರು ಜಾಗ್ರತೆಯನ್ನು ವಹಿಸಬೇಕಾಗಿದೆ. ನೋಡ್ತಾ ಇರ್ಬೋದು, ಇದು ರಾಷ್ಟ್ರೀಯ ಹೆದ್ದಾರಿ ನಡುವೆ ಅಂದ್ರೆ ಈಗ ಡಿವೈಡರ್ಗಳ ನಡುವೆ ಚತುಷ್ಪಥ ಹೆದ್ದಾರಿಯ ಮಧ್ಯೆ ಆಗಿರುವಂತಹ ಘಟನೆ. ಅದರಷ್ಟೇ ವಶಾತ್ ಈ ಘಟನೆಯಿಂದ ಯಾರಿಗೂ ಏನು ಅಪಾಯವಾಗಿಲ್ಲ. ಹೀಗಾಗಿ ಇನ್ನು ಮುಂದೆ ಸಂಚರಿಸುವ ವಾಹನ ಸವಾರರು ಜಾಗೃತರಾಗಿರ್ಬೇಕಾಗಿದೆ. ಯಾಕಂತಂದ್ರೆ ಕಳೆದ ಹಲವು ವರ್ಷಗಳಿಂದ ಚತುಷ್ಪಥ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ನಡೀತಾ ಇದೆ. ಹೀಗಾಗಿ ಈ ಕಾಮಗಾರಿ ಇನ್ನೂ ಮುಗಿಲ್ಲ. ಅಪೂರ್ಣ ಕಾಮಗಾರಿಯಿಂದ ಜನ ಕೂಡ ರೋಸಿ ಹೋಗಿದ್ದಾರೆ. ಯಾಕಂತ ಹೇಳಿದ್ರೆ ಮಳೆಗಾಲ ಸಂದರ್ಭದಲ್ಲಿ ಇಲ್ಲಿ ಗುಡ್ಡದಿಂದ ಅಂದ್ರೆ ಹೆದ್ದಾರಿ ಮಾಡುವ ಸಂದರ್ಭದಲ್ಲಿ ಗುಡ್ಡವನ್ನ ಕಡಿದು ರಸ್ತೆಯನ್ನ ಮಾಡಲಾಗಿದೆ. ಹೀಗಾಗಿ ಮತ್ತೆ ಮಳೆಗಾಲ ಸಂದರ್ಭದಲ್ಲಿ ಗುಡ್ಡದ ಮೇಲ್ಭಾಗದಿಂದ ಕಲ್ಲು ಮಣ್ಣುಗಳು ಜಾರಿ ಬರುವ ಸಾಧ್ಯತೆ ಕೂಡ ಇದೆ. ಹೀಗಾಗಿ ವಾಹನ ಸವಾರರು ತುಂಬಾ ಎಚ್ಚರಿಕೆಯನ್ನ ವಹಿಸಿ ತಮ್ಮ ತಮ್ಮ ವಾಹನಗಳ ಸಂಚಾರವನ್ನ ವಾಹನ ಸವಾರ ಮಾಡಬೇಕು ಮತ್ತು ಜಿಲ್ಲಾಡಳಿತ ನೀಡುವ ಸೂಚನೆಯನ್ನ ಪಾಲಿಸಬೇಕಾದ ಅಗತ್ಯತೆ ಕೂಡ ಇದೆ. ಕ್ಯಾಮರಾ ಪರ್ಸನ್ ಕಿಶನ್ ಗುರು ಜೊತೆ ನಾನು ಶೇಷಗಿರಿ ಮುಂಡಳ್ಳಿ, republic kannada, ಕಾರವಾರ. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸಂಚರಿಸುವಂತ ವಾಹನ ಸವಾರರೇ ಎಚ್ಚರ ಎಚ್ಚರ. Uttara Kannada ಜಿಲ್ಲೆಯಲ್ಲಿ ಸಾಕಷ್ಟು ಪ್ರಮಾಣದ ಮಳೆ ಆಗ್ತಿರೋದ್ರಿಂದ ರಾಷ್ಟ್ರೀಯ ಹೆದ್ದಾರಿ 66ರಲ್ಲಿ ಅಲ್ಲಲ್ಲಿ ಕುಸಿತ ಕೂಡ ಉಂಟಾಗಿರುವಂಥದ್ದು. ಹೀಗಾಗಿ ಹೆದ್ದಾರಿಯಲ್ಲಿ ಸಂಚಾರ ಅಡೆತಡೆ ಉಂಟಾಗಿದೆ. ನಾನೀಗ ಕಾರವಾರದ ರಾಷ್ಟ್ರೀಯ ಹೆದ್ದಾರಿ 66ರ ಸಂಕೃಭಾಗ ಬಳಿ ಇದ್ದೇನೆ. ನೋಡ್ತಾ ಇರ್ಬೋದು, ಇದು ನಿರಂತರವಾಗಿ ಸುರಿತಾ ಇರುವ ಮಳೆಯ ಪರಿಣಾಮವಾಗಿ ಗುಡ್ಡದ ಮೇಲ್ಭಾಗದಿಂದ ಕೆಳಗಡೆ ಕುಸಿತ ಕೂಡ ಉಂಟಾಗಿರುವಂಥದ್ದು. ರಾಷ್ಟ್ರೀಯ ಹೆದ್ದಾರಿ 66 ಅಂದರೆ ಕಾರವಾರದಿಂದ ಅಂಕೋಲವನ್ನು ಸಂಪರ್ಕಿಸುವಂಥ ಹೆದ್ದಾರಿಯಲ್ಲಿ ಸಾಕಷ್ಟು ಪ್ರಮಾಣದ ಕಲ್ಲು ಮಣ್ಣುಗಳು ಜಾರಿ ಬಿದ್ದಿದೆ. ಕಳೆದ ವರ್ಷ ಜುಲೈ 16ರಂದು ಕೂಡ ಅಂಕೋಲ ತಾಲೂಕಿನ ಶಿರೂರಿನಲ್ಲಿ ಸಂಭವಿಸಿದಂಥ ಗುಡ್ಡ ಕುಸಿತದಲ್ಲಿ ಸಾಕಷ್ಟು ಪ್ರಮಾಣದ ಹಾನಿಯಾಗಿತ್ತು, ಹಲವರ ಜೀವ ಕೂಡ ಹೋಗಿತ್ತು. ಇದರ ಬೆನ್ನಲ್ಲೇ ಮತ್ತೆ ಈಗ ಮಳೆ ಆರಂಭವಾಗಿರುವುದರಿಂದ ರಾಷ್ಟ್ರೀಯ ಹೆದ್ದಾರಿ 66ರಲ್ಲಿ ಸಂಚರಿಸುವ ವಾಹನ ಸವಾರರು ಎಚ್ಚರ ವಹಿಸಬೇಕಾದ ಅಗತ್ಯತೆ ಕೂಡ ಇರುವಂಥದ್ದು. ಯಾಕಂತ ಹೇಳಿದ್ರೆ ಯಾವ ಸಂದರ್ಭದಲ್ಲಿ ಎಲ್ಲಿ ಯಾವಾಗ ಎಷ್ಟು ಹೊತ್ತಿಗೆ ಏನಾಗುತ್ತೆ ಅಂತ ಗೊತ್ತಾಗೋದಿಲ್ಲ. ಹೀಗಾಗಿ ಸಂಚರಿಸುವ ವಾಹನ ಸವಾರರು ಜಾಗ್ರತೆಯಿಂದ ಓಡಾಡಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದು ಬಿಣಗ ಮತ್ತು ಸಂಕೃಭಾಗ ಮಧ್ಯದ ನಡುವೆ ಇರುವಂತಹ ಗುಡ್ಡದಿಂದ ಕುಸಿತ ಆಗಿರುವ ದೃಶ್ಯ ನೋಡ್ತಾ ಇರ್ಬೋದು. ಇನ್ನೊಂದೆಡೆ ಗುಡ್ಡದ ಮೇಲ್ಭಾಗದಿಂದ ಗುಡ್ಡದ ನಡುವೆ ಜರಿ ಕೂಡ, ನೀರಿನ ಜರಿ ಕೂಡ ಹರಿತಾ ಇದೆ ಸಾಕಷ್ಟು ಪ್ರಮಾಣದಲ್ಲಿ. ಹೀಗಾಗಿ ಈ ಗುಡ್ಡ ಮತ್ತೆ ಕುಸಿಯುವ ಅಪಾಯ ಕೂಡ ಎದುರಾಗಿರುವಂಥದ್ದು. ಮುಂಜಾಗ್ರತಾ ಕ್ರಮವಾಗಿ ಜಿಲ್ಲಾಡಳಿತ ಕೂಡ ರಾಷ್ಟ್ರೀಯ ಹೆದ್ದಾರಿ 66ರಲ್ಲಿ ಸಂಚರಿಸುವ ವಾಹನ ಸವಾರರಿಗೆ ಎಚ್ಚರಿಕೆಯನ್ನು ನೀಡಿದೆ. ಯಾಕಂತ ಹೇಳಿದ್ರೆ ರಾತ್ರಿ ವೇಳೆ ಒಂದು ವೇಳೆ ಇದೇ ರೀತಿಯಾಗಿ ಗುಡ್ಡ ಕುಸಿದಿದ್ದೇ ಆದಲ್ಲಿ ಸಾಕಷ್ಟು ಪ್ರಮಾಣದ ತೊಂದರೆಗಳು ಉಂಟಾಗಿರುವ ಸಾಧ್ಯತೆ ಕೂಡ ಇದೆ. ಹೀಗಾಗಿ ವಾಹನ ಸವಾರರು ಜಾಗ್ರತೆಯನ್ನು ವಹಿಸಬೇಕಾಗಿದೆ. ನೋಡ್ತಾ ಇರ್ಬೋದು, ಇದು ರಾಷ್ಟ್ರೀಯ ಹೆದ್ದಾರಿ ನಡುವೆ ಅಂದ್ರೆ ಈಗ ಡಿವೈಡರ್ಗಳ ನಡುವೆ ಚತುಷ್ಪಥ ಹೆದ್ದಾರಿಯ ಮಧ್ಯೆ ಆಗಿರುವಂತಹ ಘಟನೆ. ಅದರಷ್ಟೇ ವಶಾತ್ ಈ ಘಟನೆಯಿಂದ ಯಾರಿಗೂ ಏನು ಅಪಾಯವಾಗಿಲ್ಲ. ಹೀಗಾಗಿ ಇನ್ನು ಮುಂದೆ ಸಂಚರಿಸುವ ವಾಹನ ಸವಾರರು ಜಾಗೃತರಾಗಿರ್ಬೇಕಾಗಿದೆ. ಯಾಕಂತೇಳಿದ್ರೆ ಕಳೆದ ಹಲವು ವರ್ಷಗಳಿಂದ ಚತುಷ್ಪಥ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ನಡೀತಾ ಇದೆ. ಹೀಗಾಗಿ ಈ ಕಾಮಗಾರಿ ಇನ್ನೂ ಮುಗಿಲ್ಲ. ಅಪೂರ್ಣ ಕಾಮಗಾರಿಯಿಂದ ಜನ ಕೂಡ ರೋಸಿ ಹೋಗಿದ್ದಾರೆ. ಯಾಕಂತ ಹೇಳಿದ್ರೆ ಮಳೆಗಾಲ ಸಂದರ್ಭದಲ್ಲಿ ಇಲ್ಲಿ ಗುಡ್ಡದಿಂದ ಅಂದ್ರೆ ಹೆದ್ದಾರಿ ಮಾಡುವ ಸಂದರ್ಭದಲ್ಲಿ ಗುಡ್ಡವನ್ನ ಕಡಿದು ರಸ್ತೆಯನ್ನ ಮಾಡಲಾಗಿದೆ. ಹೀಗಾಗಿ ಮತ್ತೆ ಮಳೆಗಾಲ ಸಂದರ್ಭದಲ್ಲಿ ಗುಡ್ಡದ ಮೇಲ್ಭಾಗದಿಂದ ಕಲ್ಲು ಮಣ್ಣುಗಳು ಜಾರಿ ಬರುವ ಸಾಧ್ಯತೆ ಕೂಡ ಇದೆ. ಹೀಗಾಗಿ ವಾಹನ ಸವಾರರು ತುಂಬಾ ಎಚ್ಚರಿಕೆಯನ್ನ ವಹಿಸಿ ತಮ್ಮ ತಮ್ಮ ವಾಹನಗಳ ಸಂಚಾರವನ್ನ ವಾಹನ ಸವಾರ ಮಾಡಬೇಕು ಮತ್ತು ಜಿಲ್ಲಾಡಳಿತ ನೀಡುವ ಸೂಚನೆಯನ್ನ ಪಾಲಿಸಬೇಕಾದ ಅಗತ್ಯತೆ ಕೂಡ ಇದೆ. ಕ್ಯಾಮರಾ ಪರ್ಸನ್ ಕಿಶನ್ ಗುರು ಜೊತೆ ನಾನು ಶೇಷಗಿರಿ ಮುಂಡಳ್ಳಿ, republic Kannada, Karwar.